ನಮಸ್ಕಾರ ಸ್ನೇಹಿತರೆ, welcome to news with ನನ್ನ Voice. ಒಂದೇ ರಾಜ್ಯ, ಒಂದೇ ಸರ್ಕಾರ, ಒಂದೇ ಯೋಜನೆ. ಆದರೆ ಕೆಲವರಿಗೆ ಮಾತ್ರ GruhaLakshmi ಕಂತು ಬಂತು, ಉಳಿದವರಿಗೆ ಇನ್ನೂ ಬಂದಿಲ್ಲ. ಇದು ನ್ಯಾಯವೇ? ಯಾಕೆ ಈ ಧೋರಣೆ? ಒಂದೇ ಜಿಲ್ಲೆಯಲ್ಲಿ ಕೆಲವು ತಾಲೂಕಿಗೆ ಹಣ ಜಮಾ ಆಗಿದೆ, ಕೆಲವು ತಾಲೂಕಿಗೆ ಜಮಾ ಆಗಿಲ್ಲ. ಇದು ಸಮಾನತೆಯ ಸ್ಥಿತಿಯೇ? GruhaLakshmi ಬರದೇ ಇರುವ ಮಹಿಳೆಯರ ಮನಸ್ಥಿತಿ ಏನೆಂಬುದು ಸರ್ಕಾರಕ್ಕೆ ತಿಳಿದಿಲ್ಲ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ, ಇನ್ನು ಯಾವ ಜಿಲ್ಲೆಗಳಿಗೆ ಹಣ ಬಂದಿಲ್ಲ ಮತ್ತು ಎಲ್ರಿಗೂ ಸಮಾನವಾಗಿ ಬಿಡುಗಡೆ ಮಾಡಬೇಕಾದ ಹಣದಲ್ಲಿ ಅಸಮಾನತೆ ಏಕೆ ಎಂಬುದನ್ನು ತಿಳಿಯೋಣ. GruhaLakshmi ಯೋಜನೆ ಕರ್ನಾಟಕದ ಲಕ್ಷಾಂತರ ಮಹಿಳೆಯರ ಜೀವನದಲ್ಲಿ ಭರವಸೆಯ ಬೆಳಕಾಗಿ ಬಂದಿದೆ. ಪ್ರತಿ ತಿಂಗಳು ರು ಎರಡು ಸಾವಿರ ಸಹಾಯ ದೊರೆತರೆ ಮನೆ ಖರ್ಚಿಗೆ, ಮಕ್ಕಳ ಶಿಕ್ಷಣಕ್ಕೆ, ಬಾಡಿಗೆಗೆ ಎಷ್ಟು ಉಪಯೋಗವಾಗುತ್ತದೆ ಎಂಬುದು ಎಲ್ಲರಿಗೂ ಗೊತ್ತು. ಆದರೆ ಇಪ್ಪತ್ತೊಂದನೇ ಕಂತು ಬಿಡುಗಡೆ ಮಾಡುವಲ್ಲಿ ಸರ್ಕಾರವು ಕೆಲವು ಜಿಲ್ಲೆಗಳಿಗೆ ಮಾತ್ರ ಆದ್ಯತೆ ನೀಡಿದ್ದು, ಉಳಿದ ಜಿಲ್ಲೆಗಳ ಮಹಿಳೆಯರು ಇನ್ನೂ ಕಾದು ಕುಳಿತಿದ್ದಾರೆ. ಉದಾಹರಣೆಗೆ ಇಪ್ಪತ್ತೊಂದನೇ ಕಂತಿನ ಹಣ ಬೆಂಗಳೂರು, ಮಂಡ್ಯ, ಗುಲ್ಬರ್ಗ, ತುಮಕೂರು, ಚಿಕ್ಕಮಗಳೂರು, ಹುಬ್ಬಳ್ಳಿ, ಶಿವಮೊಗ್ಗ, ಕಾರವಾರ, ಬೆಳಗಾವಿ, ಬಾಗಲಕೋಟೆ ಹೀಗೆ ಹಲವು ಜಿಲ್ಲೆಗಳಿಗೆ ಬಂದಿದೆ. ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಪೂರ್ಣ ಪ್ರಮಾಣದಲ್ಲಿ GruhaLakshmi ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ಬಿಡುಗಡೆಯಾಗಿಲ್ಲ. ಉದಾಹರಣೆಗೆ ಮೈಸೂರು, ಬೆಂಗಳೂರು, ಬೆಂಗಳೂರಿನಲ್ಲೇ ಕೆಲವು ತಾಲೂಕುಗಳು, ರಾಯಚೂರು, ಮಂಗಳೂರು, ದಾವಣಗೆರೆ, ಕೋಲಾರ ಜಿಲ್ಲೆಗಳಿಗೆ ಇನ್ನೂ ಬಂದಿಲ್ಲ. ಎಲ್ಲರಿಗೂ ಸಮಾನವಾಗಿ ಬಿಡುಗಡೆ ಮಾಡಬೇಕಾದ ಯೋಜನೆ ಹೀಗೆ ಮಾಡುವುದು ಸರಿಯೇ? ಇದೇ ರಾಜ್ಯದ ಬೇರೆ ಭಾಗಕ್ಕೆ ಹಣ ಕೊಡುವುದು, ಉಳಿದವರಿಗೆ ಕಾಯಿಸೋದು, ಇದು ಸಮಾನ ಹಕ್ಕಿನ ಉಲ್ಲಂಘನೆ ಅಲ್ಲವೇ? ನೀವೇ ಊಹಿಸಿ ನೋಡಿ. ಒಂದೇ ಊರಿನಲ್ಲಿ ಇಬ್ಬರು ಅಕ್ಕ ತಂಗಿಯರು. ಒಬ್ಬರಿಗೆ ಈ ತಿಂಗಳು ಹಣ ಬಂತು, ಮತ್ತೊಬ್ಬರಿಗೆ ಬರಲೇ ಇಲ್ಲ. ಮನೆಯ ಇತರೆ ಖರ್ಚುಗಳಿಗೆ ಆ ಹಣದ ನಿರೀಕ್ಷೆಯಲ್ಲಿದ್ದವರು ಏನು ಮಾಡಬೇಕು? ಸರ್ಕಾರ ಜನರ ಕಷ್ಟ ಅರಿತು ಎಲ್ಲರಿಗೂ ಒಟ್ಟಿಗೆ ಕಂತು ಬಿಡುಗಡೆ ಮಾಡಬೇಕಾದ ಹೊಣೆಗಾರಿಕೆ ಹೊಂದಿದೆ. ಇದು ಹಣದ ವಿಷಯವಲ್ಲ, ಇದು ವಿಶ್ವಾಸದ ವಿಷಯ. ಯೋಜನೆ ಪ್ರಾರಂಭಿಸಿದಾಗ ಎಲ್ಲರಿಗೂ ಸಮಾನವಾಗಿ ಸಹಾಯ ಮಾಡುತ್ತೇವೆ ಎಂದು ಹೇಳಿದ್ದರು. ಅದನ್ನು ಅನುಸರಿಸಬೇಕು. ನಾವು ಎಲ್ಲರೂ ಒಟ್ಟಾಗಿ ಧ್ವನಿ ಎತ್ತಿದರೆ ಮಾತ್ರ ಈ ಅನ್ಯಾಯದ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಸರ್ಕಾರದಿಂದ ಸಾಧ್ಯವಾಗುತ್ತದೆ. ಸ್ನೇಹಿತರೆ, ನೀವು GruhaLakshmi ಕಂತು ಪಡೆದಿದ್ದೀರಾ ಅಥವಾ ಇನ್ನೂ ಬಂದಿಲ್ಲವಾ? ನಿಮ್ಮ ಜಿಲ್ಲೆಯ ಹೆಸರು ಸಹಿತ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಎಲ್ಲ ಮಹಿಳೆಯರಿಗೂ ಹಂಚಿ, ಏಕೆಂದರೆ ನಿಮ್ಮ ಧ್ವನಿ ಬಲವಾದಾಗ ಮಾತ್ರ ನಮಗೆ ನ್ಯಾಯ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೈಜ ಹಾಗೂ ನಿಖರ ಸುದ್ದಿ ನಿಮಗೆ ತಲುಪಿಸಲು ನಾನು ಸದಾ ಸಿದ್ಧನಾಗಿರುತ್ತೇನೆ. ಧನ್ಯವಾದಗಳು.